ಜೋಳ ನಮಗೂ ಸಾಕಾಗ್ತಾ ಇಲ್ಲ. ನಾವು ಆ ಜೋಳ ಪ್ರೊಕ್ಯೂರ್ಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಕನ್ಸಂಪ್ಷನ್ಗೆ ಅಂದ್ರೆ ನಾವು ಪಿ ಡಿ ಎಸ್ ಕೊಡುವಷ್ಟು ಕೂಡ ನಮಗೆ ಸಾಕಾಗ್ತಾ ಇಲ್ಲ. ಇದ್ದಿದ್ದೆಲ್ಲ ಮೂರ್ನಾಲ್ಕು ತಿಂಗಳಿಗಾಗ್ತದೆ. ಅದನ್ನ ಬಹಳ ದಿನ ಶೇಖರಣೆ ಮಾಡೋಕ್ಕೂ ಆಗಲ್ಲ. ಬಂದಂಗೆ ಬಂದಂಗೆ ಎರಡು ಅಥವಾ ಮೂರು ತಿಂಗಳಲ್ಲಿ ನಾವು ವಿತರಣೆ ಮಾಡಲೇಬೇಕಾಗುತ್ತೆ. ಆದ್ರಿಂದ ಅದಕ್ಕೆ ಎರಡು ಬಹಳ ಚಿಂತನೆ ಮಾಡಬೇಕಾಯ್ತು. ಶೇಖರಣೆ ಮಾಡೋಕ್ಕೆ ಯಾವ ರೀತಿ ವೈಜ್ಞಾನಿಕವಾಗಿ ಅದನ್ನ ಒಂದು ಆರು ತಿಂಗಳು ವರ್ಷ ತಡೆಯೋಕೆ ಏನ್ ಮಾಡಬೇಕು ಮತ್ತು ಬೇಕಾದಷ್ಟು ಬೆಳೆಯುವಂಥದ್ದು ಕೂಡ ನಾವು ಒಂದು ಯೋಚನೆ ಮಾಡಬೇಕು. ಯಾಕಂದ್ರೆ ಉತ್ತರ ಕರ್ನಾಟಕದಲ್ಲಿ ಎಲ್ಲಾನೇ ಅವರು ಜೋಳನೇ ಉಪಯೋಗಿಸ್ತಾರೆ, ಅಕ್ಕಿ ಕಡಿಮೆ ಉಪಯೋಗಿಸ್ತಾರೆ. ನಾವು ಯಾವ ರೀತಿ ರಾಗಿ ಉಪಯೋಗಿಸ್ತೀವಿ ಅದೇ ರೀತಿ ಅವರು ಜೋಳ ಉಪಯೋಗಿಸ್ತಾರೆ. ಜೋಳ ಸಫಿಷಿಯಂಟ್ ಆಗಿದ್ದವರಿಂದ ನಾವು ಬಂದ ಅಕ್ಕಿನೇ ಕೊಡ್ತಾ ಇದ್ದೀವಿ. ಆದ್ರಿಂದ ಅದನ್ನ ಇಂಪ್ರೂವ್ಮೆಂಟ್ ಮಾಡಬೇಕಾಗಿದೆ. ಅದಕ್ಕೊಂದು ಪ್ಲಾನ್ ಮಾಡಿಕೊಟ್ಟಿದ್ವಿ. ಏನ್ ಪ್ರೊಡಕ್ಷನ್ ಆಗ್ತದೆ ಉಪಯೋಗಿಸುವಂತ ಜೋಳ ಅದನ್ನು ಕಂಪ್ಲೀಟ್ ಆಗಿ ನಾವು ಪ್ರೊಕ್ಯೂರ್ಮೆಂಟ್ ಮಾಡ್ತಾ ಇದ್ದೀವಿ. ಮಾಲ್ದಂಡೆ ಅನ್ನೋದು ಜೋಳ ಇದೆ, ಅದು ಸ್ವಲ್ಪ ರೇಟ್ ಜಾಸ್ತಿ, ಅದು ಮಾರ್ಕೆಟ್ ಹೋಗಿರ್ತದೆ, ಅದು ಉಪಯೋಗಿಸದೆ ಅದು ಆ ರೇಟನ್ನ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಲ್ಲಿ ಕೊಡಕ್ ಆಗ್ತಾ ಇಲ್ಲ. ಒಂದೊಂದ್ಸಾರಿ ಮಾರ್ಕೆಟ್ ನಮ್ಮ ಮಿನಿಮಮ್ ಪ್ರೈಸ್ಗಿಂತ ಒಂದು ಸಾವಿರ ಐನೂರು ಜಾಸ್ತಿ ಇರ್ತದೆ ರೈತರು ನ್ಯಾಚುರಲ್ ರೈತರು. ಅದಕ್ಕೆ ನಾನು ಮಾನ್ಯ ಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ, ಮಾಲ್ದಂಡೆ ಜೋಳ ಏನಿದೆ ಅದು ನಿಜವಾಗ್ಲೂ ಉಪಯೋಗಿಸೋದು ಉತ್ತರ ಕರ್ನಾಟಕದಲ್ಲಿ. ಅದಕ್ಕಿನ್ನೂ ಸ್ವಲ್ಪ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅನ್ನ ಜಾಸ್ತಿ ಕೊಡೋದ್ರಿಂದ ರೈತರು ನಮಗೆ ಸಪ್ಲೈ ಮಾಡಕ್ಕೆ ಅವಕಾಶ ಆಗ್ತದೆ. ಅದರ ಕಡೆ ಗಮನ ಕೊಡಬೇಕು ಅಂತ. ಯಾಕಂದ್ರೆ ಅವರು ಕೂಡ ಉತ್ತರ ಕರ್ನಾಟಕದಿಂದ ಬಂದಿರೋದಕ್ಕೆ ಅವ್ರಿಗೂ ಗೊತ್ತಿದೆ ವಿಷಯ, ಅವ್ರಿಗೂ ಕೂಡ ಮನವಿ ಮಾಡಿದ್ದೀನಿ. ಅದು ಪ್ರೈಸ್ ಫಿಕ್ಸೇಷನ್ ಕಮಿಟಿ ಇರ್ತದೆ ಆ, ರಾಜ್ಯ ಮಟ್ಟದಲ್ಲಿ. ರಾಜ್ಯ ಮಟ್ಟದ ಪ್ರೈಸ್ ಫಿಕ್ಸೇಷನ್ ಕಮಿಟಿ ರಿಪೋರ್ಟ್ ಮೇಲೆ ಅವರು ಇಲ್ಲಿ ತೀರ್ಮಾನ ಮಾಡ್ತಾರೆ. ಅದಕ್ಕೆ ನಾವು ಕೂಡ ನಾಳೆ ನೆಕ್ಸ್ಟ್ ಹಾಗೂ ಪ್ರೈಸ್ ಫಿಕ್ಸೇಷನ್ ಕಮಿಟಿಯಲ್ಲಿ ಕೂಡ ರಿಯಾಲಿಟೀಸ್ ಏನಿದೆ, ನಾವು ಪ್ರೊಕ್ಯೂರ್ಮೆಂಟ್ ಮಾಡಬೇಕಾದ್ರೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನು, ರೈತನಿಗೆ ಏನ್ ಸಿಗ್ಬೇಕು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಮಾಲ್ದಂಡೆಯನ್ನು ನಾವು ಪ್ರೊಕ್ಯೂರ್ ಮಾಡಿದ್ರೇನೆ ಅದು ಜನರು ಉಪಯೋಗಿಸಕ್ಕಾಗುತ್ತೆ. ಆದ್ರಿಂದ ಅದ್ರ ಕಡೆ ಗಮನ ಕೊಡಬೇಕು ಮತ್ತು ಮಾನ್ಯ ಮಂತ್ರಿಗಳು ಕೂಡ ಮನವಿ ಮಾಡಿದ್ದೇನೆ, ಅದಕ್ಕೆ ವಿಶೇಷವಾಗಿ ನೀವು ಗಮನ ಕೊಡಬೇಕು. ಯಾಕಂದ್ರೆ ನಿಮ್ಮ ಭಾಗದಲ್ಲಿ ಇದು ಹೆಚ್ಚಿಗೆ ಉತ್ಪಾದನೆ ಆಗ್ತದೆ ಮತ್ತು ಅದನ್ನು ಉಪಯೋಗಿಸೋದು ಕೂಡ ಆಗಿದೆ ಅನ್ನೋ ಮಾತನ್ನು ಹೇಳಿದ್ದೀನಿ. ಎರಡು ಪ್ರಮುಖವಾದಂತಹ ವಿಷಯಗಳು ಅವರು ಇವತ್ತು ನಮಗೆ ಇರುವ ಬಾಕಿಯನ್ನು ಕೊಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟರು. ಮತ್ತು ಪ್ರೊಕ್ಯೂರ್ಮೆಂಟ್ ಮಾಡೋದು ಕೊಟ್ಟಿದ್ದರಿಂದ ನಮ್ಮ ರೈತರಿಗೆ ಸುಮಾರು ಆರು ಲಕ್ಷ ಮೆಟ್ರಿಕ್ ಟನ್ ನಾವು ಪ್ರೊಕ್ಯೂರ್ಮೆಂಟ್ ಮಾಡೋದ್ರಿಂದ ಹತ್ತತ್ರ ಐದು ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ ಕೊಡ್ತಾ ಇರೋದ್ರಿಂದ ಒಳ್ಳೆ ಲಾಭ ರೈತರಿಗೆ ಸಿಗ್ತದೆ. ಅದೇ ರೀತಿ ಜೋಳ ಕೂಡ ನಾವು ಹೆಚ್ಚಿಗೆ ಪ್ರೊಕ್ಯೂರ್ಮೆಂಟ್ ಮಾಡಬೇಕು, ಅದಕ್ಕೆ ಸ್ವಲ್ಪ ಇನ್ಸೆಂಟಿವ್ ಜಾಸ್ತಿ ಮಾಡಿ ಅದು ಜನರಿಗೆ ಉಪಯೋಗ ಅಂತದ್ದು ಮಾಡಬೇಕು ಅಂತ ಕೂಡ ಅವ್ರ ಹತ್ರ ಚರ್ಚೆ ಮಾಡಿದ್ದೇನೆ.
ಸರ್, ಇಂದಿರಾ
ಪಿ ಡಿ ಎಸ್ ಕೂಡ ಜಾಸ್ತಿ ಮಾಡಿರೋದಕ್ಕೆ ಅವ್ರಿಗೆ ಧನ್ಯವಾದ.
ಇಂದಿರಾ ಕಿಟ್ ಎಲ್ಲಿಗೆ ಬಂತು?
ಇಂದಿರಾ ಕಿಟ್ಟು ಪ್ರಾಬಬಲಿ ಜನವರಿ ಅಥವಾ ಫೆಬ್ರವರಿಯಲ್ಲಿ ಮಾಡ್ತೀವಿ. ಯಾಕಂದ್ರೆ ಪ್ರೋಸೆಸ್ ಇದೆ, ಅದನ್ನ ಟೆಂಡರ್ ಮಾಡಬೇಕು, ಕ್ವಾಲಿಟಿ ಬಹಳ ಇಂಪಾರ್ಟೆಂಟ್. ಟೆಂಡರ್ ಮಾಡಿ ಎಲ್ಲ ಫೈನಲ್ ಮಾಡಿ ಜನವರಿ ಅಥವಾ ಫೆಬ್ರವರಿಯಲ್ಲಿ ಜನರಿಗೆ ಕೊಡೋದಕ್ಕೆ ಏರ್ಪಾಡು ಮಾಡಿದ್ದೀವಿ. ಅದು ಬಹಳ ಮುಖ್ಯವಾಗಿ ತೊಗರಿಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಕೊಡೋದ್ರಿಂದ ನೇರವಾಗಿ ಕುಟುಂಬಕ್ಕೆ ಸೇರ್ತದೆ. ಅಕ್ಕಿ ಸ್ವಲ್ಪ ಜಾಸ್ತಿ ಆಯ್ತು ಅಂತ ಕಾಣುತ್ತೆ, ಅದರಿಂದ ಸ್ವಲ್ಪ ಬೇರೆ ಕಡೆ ಎಲ್ಲಾನು ಟ್ರಾನ್ಸ್ಫರ್ ಆಗ್ತಾ ಇದ್ದು ಗಮನಕ್ಕೆ ಬಂದ ಮೇಲೆ, ಮತ್ತು ಮೊದಲೇ ನಾವು ಕೂಡ ಸರ್ವೆ ಕೂಡ ಮಾಡಿದ್ವಿ.
ಜಾಸ್ತಿ.
ಆ ಸರ್ವೆನಲ್ಲಿ ನೂರ ತೊಂಬತ್ತು ಪರ್ಸೆಂಟ್ ಜನ ನಮಗೆ ಬೇಳೆ ಕೊಡಿ, ಎಣ್ಣೆ ಕೊಡಿ ಅಂತ ಹೇಳಿದ್ರು. ಬೇಳೆ, ಎಣ್ಣೆ, ಸಕ್ಕರೆ ಕೊಡೋದ್ರಿಂದ ನೇರವಾಗಿ ಮನೆ ಸೇರ್ತವೆ. ಮನೆ ಮಕ್ಕಳು ಎಲ್ಲರೂ ಕುಟುಂಬದವರು ಅದನ್ನು ಸದುಪಯೋಗ ಮಾಡಿದ್ರೆ ಪ್ರೋಟೀನ್ ಫುಡ್ ಕೊಟ್ಟಾಗುತ್ತೆ. ಈ ಪ್ರೋಟೀನ್ ಫುಡ್ ಕೂಡ ಬ್ಯಾಲೆನ್ಸ್ಡ್ ಫುಡ್ ಆಗುತ್ತೆ. ಬರೀ ಅಕ್ಕಿ ಅದರ ಜೊತೆಗೆ ಈ ರೀತಿ ಈ ಪದಾರ್ಥಗಳನ್ನ ಬೇಳೆ, ಎಣ್ಣೆ, ಸಕ್ಕರೆ ಮತ್ತು ಉಪ್ಪು ಕೊಡೋದ್ರಿಂದ ಪ್ರೋಟೀನ್ ಫುಡ್ ಸೇರ್ತದೆ, ಮಕ್ಕಳಿಗೂ ಕೂಡ ಚೆನ್ನಾಗಿ ಅನುಕೂಲ ಆಗ್ತದೆ. ಮುಂದಿನ ಬೆಳವಣಿಗೆ ಆಗುವ ಮಕ್ಕಳಿಗೆ, ಕುಟುಂಬದವರು ಎಲ್ಲರಿಗೂ ಕೂಡ ಉಪಯೋಗ. ಅದಕ್ಕೆ ನಾವು ಇಂದಿರಾ ಗಾಂಧಿ ಅವರ ಹೆಸರಿನಲ್ಲಿ ಇಂದಿರಾ ಕಿಟ್ ಅಂತ ತೀರ್ಮಾನ ಮಾಡಿದ್ದೀವಿ. ಅದನ್ನು ಆದಷ್ಟು ಬೇಗ ಪ್ರಕ್ರಿಯೆ ಮುಗಿಸಿ, ಟೆಂಡರ್ ಮುಗಿಸಿ ಜನರಿಗೆ ನಾವು ಜನವರಿಯಲ್ಲೇ ಮಾಡಬೇಕಂದ್ರೆ ಅಟ್ ಮೋಸ್ಟ್ ಫೆಬ್ರವರಿಯಲ್ಲಿ ಕೊಡ್ತೀವಿ.